Good morning friends. ಇವತ್ತು ಈಗ ನಾವು phrases ನೋಡೋಣ. phrases ಅಂದರೆ ಪದಪುಂಜಗಳು ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ಪದಪುಂಜಗಳು ಹೇಗೆ ಇರ್ತವೆ ಅಂತ ನೋಡೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ phrases ಅಲ್ಲಿ A dot B dot C ಇದ್ದರೆ ಅದು ಮೂಲಭೂತ ತತ್ವಗಳು. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಎಲಿಮೆಂಟರಿ ಪ್ರಿನ್ಸಿಪಲ್ ಅನ್ಬೇಕು. ಎಲಿಮೆಂಟರಿ ಪ್ರಿನ್ಸಿಪಲ್ ಅಂದರೆ ಯಾವುದೇ ಕೆಲಸದಲ್ಲಿ ನಮಗೆ ಎ ಬಿ ಸಿ ಗೊತ್ತಿರಬೇಕು ಅಂತ ಹೇಳ್ತೀವಲ್ಲ, ಅದಕ್ಕೆ ನಾವು ಕನ್ನಡದಲ್ಲಿ ಮೂಲಭೂತ ತತ್ವಗಳು ಅಂತ ಹೇಳ್ತೀವಿ. ನಂತರ ಆಲ್ ಇನ್ ಆಲ್ ಅಂದರೆ ಸರ್ವಾಧಿಕಾರಿ. ಎಲ್ಲ ಕೆಲಸಗಳನ್ನು ಮಾಡುವ ಮತ್ತು ಎಲ್ಲ ಕೆಲಸಗಳನ್ನು ತಿಳಿದು ತಿಳಿದುಕೊಂಡಿರುವ ಅವರಿಗೆ ನಾವು ಕನ್ನಡದಲ್ಲಿ ಸರ್ವಾಧ ಸರ್ವಾಧಿಕಾರಿ ಅನ್ನಬೇಕು. ಇಂಗ್ಲೀಷಲ್ಲಿ ಆಲ್ ಪವರ್ಫುಲ್ಲು ಅನ್ನಬೇಕು. ನಂತರ ಆಲ್ ಆ್ಯಂಡ್ ಸ್ಯಾಂಡ್ರಿ ಅಥವಾ ಆಲ್ ಆ್ಯಂಡ್ ಸನ್ಡ್ರಿ ಅಂದರೆ ಪ್ರತಿಯೊಬ್ಬರು ಅಂತ ಅರ್ಥ ಬರುತ್ತೆ. ಇಂಗ್ಲೀಷಲ್ಲಿ ಎವ್ರಿ ಒನ್ ಅಂತ ಹೇಳಬೇಕು. ನಂತರ ಅಲ್ಮಾ ಮೀಟರು ಅಂದರೆ ತಾನು ಕಲಿತ ಶಾಲೆಯಲ್ಲಿ ಅಥವಾ ತಾನು ಕಲಿತ ಕಾಲೇಜಲ್ಲಿ ಅಲ್ಮಾ ಮೀಟರ್ ಆಗ್ತಾರೆ. ನೀವು ಯಾವುದೇ ಕಾಲೇಜು ಸ್ಕೂಲಲ್ಲಿ ಕಲಿತಿದ್ರೆ ಅವಾಗ ನೀವು ಆ ಕಾಲೇಜಿನ ಅಥವಾ ಸ್ಕೂಲಿನ ಅಲ್ಮಾ ಮೀಟರ್ ಆಗ್ತೀರಿ. ಅದಕ್ಕೆ ಇಂಗ್ಲೀಷಲ್ಲಿ the institute who where where one studied ಅಂದರೆ ಅಲ್ಲಿ ಓದ್ಕೊಂಡಿದ್ರಲ್ಲ ಅವರಿಗೆ ನಾವು ಹೇಳಬೇಕು ಅಲ್ಮಾ ಮೀಟರು. ನನಗೆ ಕನ್ನಡದಲ್ಲಿ ಅಲ್ಮಾ ಮೀಟ್ರು ಅಂದರೆ ಅರ್ಥ ಗೊತ್ತಾಗ್ತಿಲ್ಲ, ಆ ಶಬ್ದ ಬರ್ತಾ ಇಲ್ಲ. ಅಲ್ಮಾ ಮೀಟ್ರ್ ಅಂದರೆ ನೀವು ಕಲಿತ ಶಾಲೆಗೆ ಕಲಿತ ಶಾಲೆಗೆ ನೀವು ಅಲ್ಮಾ ಮೀಟರ್ ಆಗ್ತೀರ ಅಂತ ಹೇಳ್ತಾರೆ, ಅಷ್ಟೇ ಗೊತ್ತು. ನಂತರ apple of one's eyes. Apple of one's eyes ಅಂದರೆ ಅತ್ಯಂತ ಮೌಖಿಕ ವಸ್ತು. ನಿಮ್ಮ ಹತ್ರ ಯಾವುದಾದ್ರೂ ಮೌಖಿಕ ವಸ್ತು ಇದ್ದರೆ ಅದಕ್ಕೆ ಹೇಳ್ಬೇಕು apple of one's eyes. Apple of one's eyes ಅಂದರೆ ಬೆಲೆ ಬಾಳುವ ವಸ್ತು ಅಂತ ಹೇಳ್ಬೋದು. ಅದಕ್ಕೆ ನಾವು ಇಂಗ್ಲೀಷಲ್ಲಿ the most treasured possession, the most treasured possession ಅಂತ ಹೇಳ್ಬೇಕು. ಮುಂದಿನ ಪದ ಪದಪುಂಜಗಳಲ್ಲಿ ಆ್ಯಪಲ್ ಆಫ್ ಡಿಸ್ಕಾರ್ಡ್ ಅಂದರೆ ಜಗಳಕ್ಕೆ ಕಾರಣವಾಗುವ ವಸ್ತು. ಜಗಳಕ್ಕೆ ಕಾರಣವಾಗುವ ವಸ್ತುವಿಗೆ ನಾವು ಹೇಳಬೇಕು ಆ್ಯಪಲ್ ಆಫ್ ಡಿಸ್ಕಾರ್ಡ್. ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಸಮಥಿಂಗ್ which causes strife ಅಂದರೆ ಯಾವುದೇ ಒಂದು ವಸ್ತು ಜಗಳಕ್ಕೆ ಕಾರಣ ಆಗುತ್ತೆ, ಅದಕ್ಕೆ ನಾವು ಹೇಳಬೇಕು ಆ್ಯಪಲ್ ಆಫ್ ಡಿಸ್ಕಾರ್ಡ್. ನಂತರ ಆ್ಯನೋ ಆರ್ಮ್ಸ್ ಲೆಂತು ಅಂದರೆ ಅತಿ ಸಲಿಗೆ ಕೊಡದ, ಅಂದರೆ ಇನ್ನೊಬ್ಬರಿಗೆ ನೀವು ಸಲಿಗೆ ಕೊಡದೇ ಇದ್ದರೆ, ಸಲಿಗೆ ಕೊಡಬಾರ್ದು, ಕೊಡದೇ ಇದ್ದರೆ ಅದಕ್ಕೆ ಹೇಳ್ಬೇಕು ಆ್ಯನೋ ಆರ್ಮ್ಸ್ ಲೆಂತ್. ಅಂದರೆ ಇಂಗ್ಲೀಷಲ್ಲಿ avoiding too much familiarity, avoiding too much familiarity ಅಂತ ಅರ್ಥ ಬರುತ್ತೆ. ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಅತಿ ಸಲಿಗೆ ಕೊಡಬಾರ್ದು, ಕೊಡದೇ ಇರ್ತದೆ ನಾವು ಹೇಳ್ಬೇಕು ಆ್ಯನೋ ಆರ್ಮ್ಸ್ ಲೆಂತ್ ಹೇಳ್ಬೇಕು.
Next and last phrase ಹೇಳಿದ್ದು ಆ್ಯನ್ ಆಕ್ಸ್ ಟು ಗ್ರೈಂಡ್. ಅಂದರೆ ಕನ್ನಡದಲ್ಲಿ ಸ್ವಾರ್ಥದ ಉದ್ದೇಶವನ್ನು ಇಟ್ಟುಕೊಂಡು ಸೇವೆ ಮಾಡೋದಕ್ಕೆ ನಾವು ಆ್ಯನ್ ಆಕ್ಸ್ ಟು ಗ್ರೈಂಡ್ ಅನ್ಬೇಕು. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ ಸಮ್ ಸೆಲ್ಫಿಶ್ ಇಂಟ್ರೆಸ್ಟ್ ಸರ್ವ್. ಇಲ್ಲಿ ಸೆಲ್ಫಿಶು ಅಂದರೆ ಸ್ವಾರ್ಥ, ಹಾಗೆ ಸರ್ವು ಅಂದರೆ ಸೇವೆ ಅಂತ ಅರ್ಥ ಬರುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರೋ ಹೊಸ ಹೊಸ ಫ್ರೇಸ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಪದ ಪುಂಜಗಳನ್ನ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊಳ್ತಾರೆ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.